ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದರ rahu-ketu ಸಂಚಾರದ ಫಲಗಳ ಫಲಾಫಲಗಳು ನೋಡೋಕೆ ಹೋದಾಗ ಚಿತ್ತಾ ನಕ್ಷತ್ರ ಹಾಗೆ ಸ್ವಾತಿ ನಕ್ಷತ್ರ, ವಿಶಾಖ ನಕ್ಷತ್ರದವರಿಗೆ ಈ ಒಂದು ತುಲಾರಾಶಿಯವ್ರಿಗೆ ಬರ್ತಾರೆ. ಇದು ಈಗಾಗಲೇ ನಮಗೆ ಈ ರಾಶಿ ಕೂಡ ವಾಯುತತ್ವ ರಾಶಿ ಕೂಡ ಆಗಿರುತ್ತೆ. rahu ಐದರಲ್ಲಿ, kethu ಹನ್ನೊಂದರಲ್ಲಿ ಸಂಚಾರ ಮಾಡ್ತಾರೆ. ಇವರಿಗೆ rahu ಏನಾಗುತ್ತೆ, ಬಾಂಧವ್ಯಗಳು ತುಂಬ ಚೆನ್ನಾಗಿರುತ್ತೆ. ಐದರ rahu ಅಂದರೆ ಪೂರ್ವ ಪುಣ್ಯದ rahu ಕೂಡ ಆಗಿರುತ್ತೆ, ಪೂರ್ವ ಪುಣ್ಯ ಸ್ಥಾನ ಕೂಡ ಆಗಿರುತ್ತೆ, ಸಂತಾನ ಸ್ಥಾನ ಕೂಡ ಆಗಿರುತ್ತೆ. ಅದರ ಜೊತೆಗೆ ಹನ್ನೊಂದರ kethu ಬಹಳಷ್ಟು ಶುಭ. ಹನ್ನೊಂದರ ಮನೆ kethu ಅಂದರೆ ಬಹಳಷ್ಟು ಶುಭ ಆಗುತ್ತೆ. ಹೀಗೆ ಪೂರ್ವ ಪುಣ್ಯ. ಹಾಗೆಯೇ ಈ ರಾಶಿಯವರಿಗೆ ವಿದ್ಯೆ ಚೆನ್ನಾಗಿ ಅಂಟುತ್ತೆ, ಉಪಾಸನೆಗಳು ಚೆನ್ನಾಗಿರುತ್ತೆ. ಹಾಗೆ ಈ ರಾಶಿಯವರಿಗೆ ಸಂತತಿ ಯೋಗ, ಮಕ್ಕಳ ಯೋಗ ಇರ್ತಕ್ಕಂಥದ್ದು, ಪೂರ್ವಿಕರ ಆಸ್ತಿಯ ವಿಷಯದಲ್ಲಿ ಗೊಂದಲಗಳು ಕ್ಲಿಯರ್ ಆಗ್ತಕ್ಕಂಥದ್ದು, ಮಕ್ಕಳ ವಿಷಯದಲ್ಲಿ ಶುಭ ಆಗ್ತಕ್ಕಂಥದ್ದು, ಸಂತಾನ ಯೋಗ ಇರ್ತಕ್ಕಂಥದ್ದು, ವಿವಾಹ ವಿಷಯಗಳಲ್ಲಿ ಒಳ್ಳೆಯದಾಗುತ್ತೆ, ಆಸ್ತಿಯ ಕಲಹ ಕೂಡ ಇತ್ಯರ್ಥ ಆಗುತ್ತೆ, ಹಣ ಹೂಡಿಕೆ ಆಗುತ್ತೆ, ಹಣ ಹೂಡಿಕೆ ಆಗ್ತಕ್ಕಂಥ ಯೋಗ ಕೂಡ ಇರುತ್ತೆ, ದೈವಬಲ ತುಂಬ ಚೆನ್ನಾಗಿರುತ್ತೆ, ಪ್ರಣಯ ಪ್ರೀತಿಗಳಿಗೆ ಸಾಮಾಜಿಕ ಪ್ರಜ್ಞೆ ಚೆನ್ನಾಗಿರುತ್ತೆ. ಹಾಗೆ ವಿವಾಹ ವಿಷಯಗಳಲ್ಲಿ ಒಳ್ಳೆಯದಾಗ್ತಕ್ಕಂಥದ್ದು, ಸ್ಥಾನಮಾನ ಕೀರ್ತಿ ಪ್ರತಿಷ್ಠೆಗಳಿಗೆ ಭಾಜನರಾಗೋದು, ಹಿರಿಯರನ್ನು ಗೌರವಿಸ್ತಕ್ಕಂಥದ್ದು, ಕುಂಟರು ಕುರುಡರಿರ್ಬೋದು, ಅಂಗವಿಕಲರಿಗೆ ಒಂದು ಸಹಾಯ ಮಾಡ್ತಕ್ಕಂಥದ್ದು, ರೈತಾಪಿ ವರ್ಗದವರಿಗೆ ಈ ರಾಶಿಯವರು ಸ್ವಲ್ಪ ಸಹಾಯ ಮಾಡಿದ್ದೆ ಆದರೆ ವಾಯುತತ್ವ ರಾಶಿ, ಅದರ ಜೊತೆಗೆ ಗುರುಬಲ ಬೇರೆ ಬರ್ತಾ ಇದೆ. ಈ ರಾಶಿಯವರಿಗೆ ಗುರುಬಲ ಬೇರೆ ಬರ್ತಾ ಇದೆ. ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋದು, ರೈತರಿಗೆ ಸಹಾಯ ಮಾಡೋದ್ರಿಂದ ಸಾಕಷ್ಟು ಶುಭ ಫಲಗಳು ಕೂಡ ಬರುತ್ತೆ. ಆದರೂ ಕೂಡ rahu ಐದರ rahu ಅಂತ ಹೇಳಿದಾಗ ಆ ತಕ್ಷಣ ಕೋಪ ಇರ್ಬೋದು, ಆವೇಶ ಇರ್ಬೋದು, ಆತುರತೆ ಬೇಡ. ಆತುರತೆಯಿಂದ ಟೆನ್ಷನ್ ಆಗ್ತಕ್ಕಂಥ ಸಾಧ್ಯತೆ. ನಿಮ್ಮನ್ನು ನೀವು ಪ್ರದರ್ಶನ ಮಾಡ್ಕೊಳ್ಳೋಕೆ ಹೋಗಬೇಡಿ. ಶನಿವತ್ ನಾವೇನು ಹೇಳ್ತೀವಿ, rahu ಶನಿವತ್ rahu, Shani ಈ ಮನೆಗೆ ಒಂದು ಉಚ್ಚ ಸ್ಥಾನದ ಮನೆ ಕೂಡ ಆಗಿರೋದ್ರಿಂದ ಶನಿವತ್ rahu ಕೋಪತಾಪಗಳು ಬೇಡ, ಪ್ರದರ್ಶನ ಬೇಡ, ಸಾಕಷ್ಟು ಶುಭ ಕೂಡ ಆಗುತ್ತೆ. ಇನ್ನು kethu ಲಾಭ ಸ್ಥಾನದಲ್ಲಿ ಹನ್ನೊಂದನೇ ಮನೆಯಲ್ಲಿ ಪೆಂಡಿಂಗ್ ಇರ್ತಕ್ಕಂಥ ಕೆಲಸಗಳು ಪರಿಪೂರ್ಣ ಆಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಶುಭ ಆಗುತ್ತೆ, ಆಕಸ್ಮಿಕ ಧನ ಯೋಗ ಇರ್ತಕ್ಕಂಥದ್ದು, ಎಲ್ಲ ರೀತಿಯ ಅವಕಾಶಗಳು ಕೂಡಿ ಬರ್ತಕ್ಕಂಥ ಯೋಗ, ಆರ್ಥಿಕವಾಗಿ ಚೆನ್ನಾಗಿರುತ್ತೆ, ಐಶ್ವರ್ಯ ವೃದ್ಧಿ ಆಗುತ್ತೆ, ಮನೆ ಪೆಂಡಿಂಗ್ ಇರೋ ಮನೆ ಕಂಪ್ಲೀಟ್ ಆಗೋದು, ವಾಹನ ಯೋಗ ತುಂಬ ಚೆನ್ನಾಗಿದೆ, ರೈತರಿಗೆ ಒಳ್ಳೆಯದಾಗುತ್ತೆ, ವಿದ್ಯಾರ್ಥಿಗಳಿಗೆ ಶುಭ ಆಗುತ್ತೆ, ಅವಕಾಶಗಳು ತುಂಬ ಚೆನ್ನಾಗಿ ಬರುತ್ತೆ. ಬೇರೆಯವರ ವಿಷಯಗಳ ಬಗ್ಗೆ ಚರ್ಚೆಗಳು ಬೇಡ, ಬೇರೆಯವರ ಬಗ್ಗೆ ಮಾತಾಡೋಕ್ಕೆ ಹೋಗಬೇಡಿ, ಶೂರಿಟಿ ಹಾಕಕ್ಕೆ ಹೋಗಬೇಡಿ, ಆದರೆ ಯಾರನ್ನು ಅವಹೇಳನ ಮಾಡೋಕ್ಕೆ ಹೋಗಬೇಡಿ. ಮೇಯ್ನ್ ಏನು ಅಂದರೆ ಅವಹೇಳನ ಮಾಡಿದಾಗ ಇದಕ್ಕೆ ಕಾಯ್ತಾ ಇರ್ತಾವಂತೆ rahu kethu Shani ಕಾಯ್ತಾ ಇರ್ತಾರೆ. ನಿಮಗೆ ಎಷ್ಟೇ ಅದೃಷ್ಟ ಇದ್ರೂ ಕೂಡ ಒಬ್ಬರನ್ನ ಅವಹೇಳನ ಮಾಡಿದಾಗ ತಕ್ಷಣ ಬಂದು ಅವು ಹೆಗಲ ಮೇಲೆ ಏರ್ಬಿಡ್ತಾವಂತೆ. ಹಾಗಾಗಿ ಅವಹೇಳನೆ ಮಾಡೋದು ಬೇಡ, ಸಾಕಷ್ಟು ಶುಭ ಫಲಗಳು ಕೂಡ ಬರುತ್ತೆ. ಈ ಒಂದು ರಾಶಿಯವರು ಪ್ರತಿನಿತ್ಯ ಓಂ ನಮೋ ಭಗವತೆ ರುದ್ರಾಯ, ಓಂ ನಮೋ ಭಗವತೆ ರುದ್ರಾಯ ಈ ಮಂತ್ರವನ್ನು ಕನಿಷ್ಠ ಪ್ರತಿನಿತ್ಯ ಹನ್ನೊಂದು ಬಾರಿ ಜಪ ಮಾಡ್ಕೊಂಡಿದ್ದೆ ಆದರೆ ತುಂಬಾ ಒಳ್ಳೆಯದಾಗುತ್ತೆ. ಶಿವನ ದೇವಸ್ಥಾನದಲ್ಲಿ ಶಿವನ ದೇವಸ್ಥಾನದಲ್ಲಿ ಸಾಧ್ಯವಾದರೆ ಈ ಒಂದು ಒಂದು ವರ್ಷ ವರ್ಷದಲ್ಲಿ ಮೂರು ಬಾರಿ ತಾಮ್ರದ ಚಂಬನ್ನು ನೀರು ಸಮೇತ ಶಿವನ ದೇವಸ್ಥಾನದಲ್ಲಿ ಕೊಟ್ಟು ಬಂದಿದ್ದೆ ಆದರೆ ಸಾಕಷ್ಟು ಒಳ್ಳೆಯದಾಗುತ್ತೆ. ಅದರ ಜೊತೆಗೆ ನಿಮಗೆ ಈ ರಾಶಿಯವರಿಗೆ ಸ್ವಲ್ಪ ಕಂಟಕಗಳು ಯಾವುದರಿಂದ ಬರುತ್ತೆ? ದುರಭ್ಯಾಸಗಳಿಂದ. ಈ ದುರಭ್ಯಾಸ, ಮದ್ಯಪಾನ ಅಥವಾ ಎಲ್ಲೋ ಒಂದು ಕಡೆ ಧೂಮಪಾನ ಅಥವಾ ಕೆಟ್ಟ ಏನು ಚಟಗಳಿದ್ದಾಗ ದುರಭ್ಯಾಸಗಳಿಂದ ನಿಮ್ಮ ಜೀವನ ಕಂಟಕಕ್ಕೆ ಸಿಕ್ಕಾಕೊಳ್ಳೋ ಸಾಧ್ಯತೆ ಇರುತ್ತೆ. ಯಾಕೆಂದರೆ rahu ಐದು kethu ಹನ್ನೊಂದು ಅಂದಾಗ ವ್ಯಕ್ತಿಯ ನಡವಳಿಕೆಗಳ ಮೇಲೂ ಕೂಡ ಇದರ ಪ್ರಭಾವ ಬೀರೋದ್ರಿಂದ ಸ್ವಲ್ಪ ಹುಷಾರಾಗಿದ್ದಿದ್ದೆ ಆದರೆ ತುಂಬಾ ಒಳ್ಳೆಯದಾಗತ್ತೆ.